ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಈ ರಾಹುಕೇತು ಸಂಚಾರ ಬದಲಾವಣೆ ಆಗ್ತಾ ಇದೆ. ಅಂದರೆ ನಮಗೆ ಗೊತ್ತಿದೆ, ವಿಶ್ವಾವಸುನಾಮ ವರ್ಷ ಆರಂಭದಲ್ಲೇ ಶನಿ ತನ್ನ ಸಂಚಾರವನ್ನು ಕುಂಭಲಿಂದ ಮೀನಗೆ ಜನ್ಮರಾಶಿಯಾಗಿ ಮಾಡಿದ್ದ. ಮೇ ಹದಿನೈದರಂದು ಗುರು ವೃಷಭರಿಂದ ಮಿಥುನ ರಾಶಿಗೆ ಸಂಚಾರವನ್ನು ಬದಲಾಯಿಸುತ್ತಿದ್ದಾರೆ. ಇನ್ನು ರಾಹುಗ್ರಹವು ಮೇ ಹದಿನಾರರಂದು ಕುಂಭರಾಶಿಗೆ ಸಂಚಾರವನ್ನು ಮಾಡುತ್ತಾ, ಕೇತುಗ್ರಹವು ಮೇ ಹದಿನೆಂಟನೇ ತೇದಿ ಈ ಮುಖ್ಯವಾಗಿ ಸಿಂಹರಾಶಿಗೆ ಇವರು ತಮ್ಮ ಸ್ಥಾನವನ್ನು ಬದಲಾಯಿಸುತ್ತಾ, ಮುಖ್ಯವಾಗಿ ದ್ವಾದಶ ರಾಶಿಗಳಿಗೆ ಈ ಗ್ರಹಗಳ ಬದಲಾವಣೆ ಅನ್ನುವುದು ಯಾವ ರೀತಿ ಫಲಗಳು ಕೊಡ್ತಾ ಇರುತ್ತೆ. ಕೆಲವೊಬ್ಬರು ನೋಡ್ತಾ ಇರ್ತಾರೆ, ಗೋಚಾರ ಫಲಗಳು ನೋಡ್ತಾ ಇರ್ತಾರೆ, ಕೆಲವೊಂದು ವಿಷಯಗಳು ಹೇಳ್ತಾ ಇರ್ತಾರೆ. ಆದರೆ ಮುಖ್ಯವಾಗಿ ಈ ರಾಹುಕೇತು ಗ್ರಹಗಳ ಕಾರಕತ್ವಗಳು ಅತ್ಯಂತ ಪ್ರಭಾವಶೀಲಿಯಾಗಿರುತ್ತೆ. ಯಾಕಂದರೆ ತುಂಬ ಜನಕ್ಕೆ ಗೊತ್ತು, ಶನಿ ಮಹಾತ್ಮ ಅವರು ಕರ್ಮಕಾರಕ ಮತ್ತು ಈ ಧರ್ಮಪಾಲಕ ಆಗಿರುವಂತಹ ಶನಿ ಪರಮಾತ್ಮ ಕೊಡುವಂತಹ ಫಲಗಳನ್ನು ಮಾತ್ರ ಗೊತ್ತಿರುತ್ತೆ. ಆದರೆ ಈ ರಾಹು ಮತ್ತು ಕೇತುಗಳು, ಈ ಗ್ರಹಗಳು ಈ ಕೂಡ ಅತ್ಯಂತ ಪ್ರಭಾವಶಾಲಿ ಗ್ರಹಗಳಾಗಿರುತ್ತೆ. ಮುಖ್ಯವಾಗಿ ವಿವಾಹ ಸಂಬಂಧಕ್ಕೆ ವಿಷಯಗಳಲ್ಲಾಗಿರಲಿ, ವೈವಾಹಿಕ ಜೀವನದಲ್ಲಾಗಿರಲಿ, ಈ ವೈವಾಹಿಕ ಜೀವನ ಸವ್ಯವಾಗಿ ಅನ್ಯೋನ್ಯತೆಯಿಂದ ನಡೀಬೇಕು ಅನ್ನುವಂತಹ ಸಂದರ್ಭಗಳಲ್ಲಾಗಿರಲಿ, ಈ ಕುಟುಂಬದಲ್ಲಿರುವಂತಹ ಸದಸ್ಯರ ನಡುವೆ ಅತ್ಯುನ್ ಅತ್ಯುತ್ತಮ ಸಂಬಂಧಗಳ ಬೆಳವಣಿಗೆಗಾಗಿರಲಿ, ಈ ಮುಖ್ಯವಾಗಿ ರಾಹುಕೇತುಗಳು ಮುಖ್ಯ ಪ್ರಧಾನವಾಗಿ ಪ್ರಭಾವವನ್ನು ತೋರಿಸ್ತಾ ಇರುತ್ತೆ. ಈಗ ದ್ವಾದಶ ರಾಶಿಗಳಿಗೆ ಶ್ರೀ ವಿಶ್ವಾವಸುವಲ್ಲಿ ಯಾವ ರೀತಿ ಕೇತು ಗ್ರಹದ ಪ್ರಭಾವ ಯಾವ ರೀತಿ ಇರುತ್ತೆ ಅಂತ ನೋಡುವಾಗ, ಈ ಕಟಕ ರಾಶಿಯವರಿಗೆ ಚಂದ್ರನು ಅಧಿಪತಿಯಾಗಿರುವಂತಹ ಕಟಕ ರಾಶಿ ಜಾತಕರಿಗೆ ಇವರಿಗೆ ಕೇತು ಸಂಚಾರವು ಈ ಕುಟುಂಬದ ಮನೆಯಲ್ಲಿ ಎರಡನೇ ಮನೆಯಲ್ಲಿ ನಡೀತಾ ಇದೆ. ದ್ವಿತೀಯ ಭಾವದಲ್ಲಿ ಕೇತು ಗ್ರಹ ಸಂಚಾರ ಯಾವ ವಿಷಯಗಳಲ್ಲಿ ಅನುಕೂಲತೆ ಕೊಡ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ಪರಿಹಾರವನ್ನು ನಾವು ಪಾಲಿಸಿದರೆ ಅತ್ಯುತ್ತಮ ಗ್ರಹ ಫಲಗಳು ಪಡೆಯಬಹುದು ಅಂತ ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಕಟಕ ರಾಶಿಯವರಿಗೆ ದ್ವಿತೀಯ ಸ್ಥಾನ ಅಂದರೆ, ಈ ದ್ವಿತೀಯ ಸ್ಥಾನ ನಾರ್ಮಲಾಗಿ ನಾವು ನೋಡುವುದಾದರೆ ಈ ವ್ಯಯ ಭಾವಫಲಗಳಲ್ಲಿ ಎರಡನೇ ಮನೆ ನಮ್ಮ ಕುಟುಂಬ, ಈ ಕುಟುಂಬ ಫ್ಯಾಮಿಲಿಗೆ ಸಂಬಂಧಪಟ್ಟು ಮತ್ತು ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ಮತ್ತು ಮನೆಗೆ ಸಂಬಂಧಪಟ್ಟಿರುವ, ಮುಖ್ಯವಾಗಿ ಮನೆಗೆ ಸಂಬಂಧಪಟ್ಟಿರುವಂತಹ ವಿಷಯಗಳು ಈ ಎರಡನೇ ಭಾವದಲ್ಲಿ ನಡೀತಾ ಇರುತ್ತೆ. ಮತ್ತು ಈ ದ್ವಿತೀಯ ಭಾವದಲ್ಲಿ ಕೇತು ಇರುವುದರಿಂದ ಕಟಕ ರಾಶಿಯವರಿಗೆ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಸ್ವಲ್ಪ ಈ ಎರಡನೇ ಮನೆ ಆಗಿರುವುದರಿಂದ ಪಾಪಗ್ರಹ ಎರಡನೇ ಮನೆಯಲ್ಲಿ ಕುಟುಂಬದ ಮನೆಯಲ್ಲಿರುವಂತಹ ಕಾರಣದಿಂದ ಸ್ವಲ್ಪ ಈ ಕುಟುಂಬ ಜೀವನದಲ್ಲಿ ಸ್ವಲ್ಪ ಏರುಪೇರುಗಳು ಅನ್ನೋದಿರುತ್ತೆ. ಅಂದರೆ ಕುಟುಂಬ ಸದಸ್ಯರ ನಡುವೆ ಆಗಿರ್ಬೋದು ಅಥವಾ ಕುಟುಂಬದಲ್ಲಿ ಕೆಲವೊಂದು ಬದಲಾವಣೆಗಳಾಗಿರ್ಬೋದು, ಈ ಕುಟುಂಬ ಸದಸ್ಯರ ನಡುವೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ವಿಷಯಗಳಲ್ಲಾಗಿರ್ಬೋದು. ಈ ರೀತಿ ವಿಷಯಗಳಲ್ಲಿ ಸ್ವಲ್ಪ ದಿನ ತುಂಬ ಚೆನ್ನಾಗಿರ್ತಾರೆ. ಈ ಈ ಚಂದಿರನ ಥರ ಕಟಕ ರಾಶಿಗೆ ಅಧಿಪತಿ ಚಂದಿರ, ನಮಗೆ ವೃದ್ಧಿಚಂದ್ರ ಕ್ಷೀಣಚಂದ್ರ ಅಂತ ಯಾವ ರೀತಿ ಕಳಿ ಕರೀತಾ ಇರ್ತೀವಲ್ವ, ಆ ರೀತಿ ಏರುಪೇರುಗಳಿರುತ್ತೆ. ಕೆಲವು ದಿನ ತುಂಬ ಅನ್ಯೋನ್ಯವಾಗಿರುತ್ತೆ, ಆಕಸ್ಮಿಕವಾಗಿ ಒಂದಿನ ಏನೋ ಒಂದು ವಿಷಯಕ್ಕೆ ಅನಾವಶ್ಯಕವಾಗಿ ಸುಮ್ಮನೆ ವಾದೋಪವಾದಗಳು ವಾದ ವಿವಾದಗಳು ನಡೆಯುವಂತಹ ಸಂದರ್ಭಗಳು ಬರಬಹುದು. ಇನ್ನು ಈ ವಿಷಯದಲ್ಲಿ ಕಟಕ ರಾಶಿಯವರು ಈ ಅಂದರೆ ಈ ರೀತಿ ಸಂದರ್ಭದಲ್ಲಿ ಕೇತು ಬಂದಿರುವಂತಹ ಸಂದರ್ಭಗಳಲ್ಲಿ ಯಾವ ರೀತಿ ವರ್ತಿಸಬೇಕು, ಮುಖ್ಯವಾಗಿ ಇವರ ವರ್ತನೆ ಯಾವ ರೀತಿ ಇರುತ್ತಂದರೆ ಕಟಕ ರಾಶಿಯವರ ವರ್ತನೆ ವಿಭಿನ್ನವಾಗಿರುತ್ತೆ, ವಿಚಿತ್ರವಾಗಿರುತ್ತೆ. ಇವರಲ್ಲಿರುವಂತಹ ಅಸಮಾಧಾನ ಆಗಿರಬಹುದು, ಇವರು ಮನೆಯಲ್ಲಿ ನಡೀತಾ ಇರುವಂತಹ ಕೆಲವು ವಿಷಯಗಳ ಮುಖಾಂತರ ನಿರಾಸೆ ನಿಸ್ಪೃಹಗಳಿಗೆ ಹೋಗಿ ಕೆಲವೊಂದು ಮಾತುಗಳು ದ್ವಂದ್ವಾರ್ಥದಿಂದ ಬರುವುದಕ್ಕೆ ಕಾರಣವಾಗಿರುತ್ತೆ. ಅಂದರೆ ಇವರು ಮಾತನಾಡುವಂತಹ ಮಾತುಗಳು ಒಂದು ಸಾನುಕೂಲವಾಗಿರಬಹುದು ಅಥವಾ ಪ್ರತಿಕೂಲವಾಗಿರಬಹುದು. ಇವರು ಮಾತನಾಡುವಂತಹ ಅಂದರೆ ಕುಟುಂಬ ಸದಸ್ಯರ ಒಡನೆ ಕುಟುಂಬ ಸದಸ್ಯರ ಮೇಲೆ ಮಾತನಾಡುವಂತಹ ರೀತಿ ದ್ವಂದ್ವಾರ್ಥವನ್ನು ತರುವಂತಹ ರೀತಿಯಲ್ಲಿರುತ್ತೆ. ಅಂದರೆ ಎರಡೂ ವಿಷಯಗಳು, ಅಂದರೆ ಒಂದೇ ಮಾತಲ್ಲಿ ಎರಡೂ ವಿಷಯಗಳು ಯಾರಿಗೆ ತಲುಪಬೇಕೋ ಅವ್ರಿಗೆ ತಲುಪಿದೆ ಬಿಡಿ ಅನ್ನುವ ರೀತಿಯಲ್ಲಿ ಸ್ವಲ್ಪ ಅದನ್ನು ಪೋಷಾಗಿ ಹೇಳಬೇಕು ಅಂದರೆ ಏನು ಹೇಳ್ತಾರಪ್ಪ, ಡಬಲ್ ಮೀನಿಂಗ್ ಅಂತ ಹೇಳ್ತಾರಲ್ವ, ಆ ರೀತಿ ದ್ವಂದ್ವಾರ್ಥಗಳಲ್ಲಿ ಬರುವಂತಹ ಈ ಮಾತುಗಳನ್ನು ಕಮ್ಮಿ ಮಾಡ್ಕೋಬೇಕಾಗಿರುತ್ತೆ. ಮಾತನಾಡ ಏನಾದರೂ ಸಮಸ್ಯೆ ಇದ್ದರೆ ನಿಮ್ಮ ಕುಟುಂಬ ಸದಸ್ಯರೇ ಅಲ್ವಾ, ಆದ್ದರಿಂದ ನೇರವಾಗಿ ಕೇಳಿ. ಏನಾದರೂ ಆತಂಕಗಳು, ಸಂಶಯಗಳು, ಅನುಮಾನಗಳು ಇರುವಂತಹ ಸಂದರ್ಭಗಳಲ್ಲಿ ನಿಮ್ಮ ಕುಟುಂಬಸ್ಥರು, ಆದ್ದರಿಂದ ನೇರವಾಗಿ ಕೇಳಿ, ನೇರವಾಗಿ ಹೇಳಿ. ಆದ್ದರಿಂದ ಈ ದ್ವಂದ್ವಾರ್ಥಗಳನ್ನು ಅವಾಯ್ಡ್ ಮಾಡುವುದು, ದ್ವಂದ್ವಾರ್ಥ ಬರುವಂತೆ ಮಾತನಾಡುವುದು ಕೆಲವು ವಿವಾದಗಳಿಗೆ ಕಾರಣವಾಗಬಹುದು. ಆದ್ದರಿಂದ ಈ ವಿಷಯದ ಬಗ್ಗೆ ಗಮನದಲ್ಲಿಟ್ಟುಕೊಂಡು ಕೇತು ದ್ವಿತೀಯ ಮನೆಯಲ್ಲಿದ್ದಾರೆ. ಸ್ವಲ್ಪ ಈ ಸಂಬಂಧಗಳಲ್ಲಿ ಬಿರುಕುಗಳು ಮೂಡಿಸುವಂತಹ ಸಂದರ್ಭಗಳು ಬರಬಹುದು. ನೀವು ಮಾಡಿರೋದು, ನೀವು ಹೇ ನಾನೇನು ಹೇಳಿದ್ದೀನಿ, ನಾನು ಈ ರೀತಿ ಇದ್ದೀನಿ ಅಂತ ನಿಮ್ಮನ್ನು ನೀವು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ, ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀರಾ. ಆದರೆ ಅದನ್ನು ಕೇಳಿಸಿಕೊಂಡಿರುವಂತಹ ಜನಕ್ಕೆ ಅರ್ಥ ಆಗಿರುತ್ತೆ ನಿಮ್ಮ ಒಳ ಭಾವ, ಒಳಗಿರುವಂತಹ ಆಳದ ಮಾತು. ಆದ್ದರಿಂದ ಮಾತಿನ ವಿಷಯಗಳಲ್ಲಿ ಹುಷಾರಾಗಿರಬೇಕಾಗತ್ತೆ ಕಟಕ ರಾಶಿಯವರಿಗೆ. ಇನ್ನು ಎದುರುಗಡೆ ಇರುವಂತಹ ನೀವು ಮಾತನಾಡಿದಂತಹ ಹೇಳಿರುವಂತಹ ಮಾತುಗಳು ಅವರು ನಿರ್ಧಾರ ಮಾಡ್ಕೋಬೇಕಾಗತ್ತೆ. ಯಾಕೆ ಅವರು ಏನಾದರೂ ಲೈಟಾಗಿ ತಗೊಂಡು ಸ್ವಲ್ಪ ಬಿಟ್ಟುಬಿಟ್ರೆ ಒಳ್ಳೆಯದು. ಅದು ಪಾಸಿಟಿವ್ ಆಗಿ ತಗೊಂಡ್ರು ಓಕೆ, ಏನೋ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಪಾಸಿಟಿವ್ ಆಗಿ ತಗೊಂಡ್ರೆ ಒಳ್ಳೆಯದು ಅದು. ಆದರೆ ಅವರು ನಿಮಗಿನ್ನ ಬುದ್ಧಿಶಾಲಿಯಾಗಿ ಅದರಲ್ಲಿ ಅರ್ಥಗಳನ್ನು ಹುಡುಕೆ ಹುಡುಕಲಿಕ್ಕೆ ಹೋದರೆ ನಿಮಗೆ ಕೆಲವೊಂದು ಒತ್ತಡಗಳು, ಸಮಸ್ಯೆಗಳು ಬರುವಂತಹ ಚಾನ್ಸಸ್ ಇರುತ್ತೆ. ಈ ವಿಷಯಗಳಲ್ಲಿ ಮಾತುಗಳು ಆಡುವಂತಹ ಸಂದರ್ಭಗಳಲ್ಲಿ ಹುಷಾರಾಗಿರಬೇಕಾಗತ್ತೆ. ದ್ವಂದ್ವಾರ್ಥ ಬರುವಂತಹ ಮಾತುಗಳು, ದ್ವಂದ್ವಾರ್ಥ ಬರುವಂತಹ ಮಾ ಕೆಲವೊಂದೇ ಹಾಡುಗಳು ಆಡ್ತಾ ಇರ್ತಾರೆ ಮನೆಗಳಲ್ಲಿ, ಬೇರೆಯವರಿಗೆ ಅರ್ಥ ಆಗಲಿ ಅಂತ. ಇನ್ನು ಕೆಲವರು ಏನು ಮಾಡ್ತಾ ಇರ್ತಾರೆ ಅಂದರೆ, ತಮ್ಮಲ್ಲಿ ಇರುವಂತಹ ಈ ಫ್ರಸ್ಟ್ರೇಷನ್ನ ಹೊರಗಡೆ ಹಾಕೋದಕ್ಕೆ ಈ ಸ್ಟೇಟಸ್ಗಳ ರೂಪದಲ್ಲಿ ಹಾಕ್ತಾ ಇರ್ತಾರೆ. ದಯವಿಟ್ಟು ಅದನ್ನು ಅವಾಯ್ಡ್ ಮಾಡಿ. ಯಾಕಂದರೆ ನಿಮ್ಮ ಮನೆಯಲ್ಲಿ ನಡೀತಾ ಇರುವಂತಹ ವಿಷಯಗಳು ಅವರೊಬ್ಬ ಜೊತೆ ಒಟ್ಟಾಗಿ ಕೂತ್ಕೊಂಡು ಮಾತಾಡಿದರೆ ಆಯ್ತಲ್ವಾ, ಈ ರೀತಿ ಸಮಸ್ಯೆಗಳಿದೆ ಅಂತ ಇಂಡೈರೆಕ್ಟಾಗೋ ಡೈರೆಕ್ಟಾಗೋ ಹೊರಗಡೆನ ಪ್ರಪಂಚಕ್ಕೂ ತೋರಿಸ್ಕೊಳ್ತಾ ಇದ್ದೀರಾ. ಈ ರೀತಿ ಸಂದರ್ಭಗಳು ಜಾಸ್ತಿ ಆಗಬಹುದು. ಸ್ಟೇಟಸ್ಗಳ ರೂಪದಲ್ಲಿ ನಿಮ್ಮ ಭಾವನೆಗಳನ್ನು ತೋರಿಸುವುದು, ಸ್ಟೇಟಸ್ಗಳ ನೀವು ಹೇಳಬೇಕಾಗಿರುವಂತಹ ವಿಷಯ ಒಬ್ಬ ವ್ಯಕ್ತಿಗಿರುತ್ತೆ, ಆದರೆ ನಿಮ್ಮ ಫೋನಿನಲ್ಲಿರುವಂತಹ ಎಲ್ಲ ಕಾಂಟ್ಯಾಕ್ಟ್ಗಳಿಗೂ ನಿಮ್ಮ ಬಾ ಮನಸ್ಸಿನಲ್ಲಿರುವಂತಹ ಭಾವನೆ ಅರ್ಥವಾಗುತ್ತಾ, ಅದರಿಂದ ಅನರ್ಥವಾಗುತ್ತಾ ಅನ್ನೋದು ಯೋಚನೆ ಮಾಡಬೇಕಾಗಿರುತ್ತೆ. ಆದ್ದರಿಂದ ಒಂದು ಕುಟುಂಬವನ್ನು ಕಾಪಾಡಿಕೊಳ್ಬೇಕು, ಕುಟುಂಬಸ್ಥರ ಮಧ್ಯೆ ಒಂದು ಪ್ರೀತಿ ಅನುರಾಗ ದೀರ್ಘಕಾಲ ಇರಬೇಕು ಅನ್ನುವಂತಹ ವಿಷಯಗಳಲ್ಲಿ ಕಟಕ ರಾಶಿಯವರು ಈ ವಿಷಯದಲ್ಲಿ ಜಾಗರೂಕರಾಗಿರಬೇಕಾಗಿರುತ್ತೆ. ಇನ್ನು ನೀವು ಮಾಡುವಂತಹ ಕೆಲವು ಮಾತುಗಳು ಅಥವಾ ನೀವು ಮಾಡುವಂತಹ ನೀವು ವರ್ತನೆ ಕೆಲವೊಬ್ಬರಿಗೆ ಈ ಕೆಲವೊಂದು ಜನಕ್ಕೆ ಅಬ್ಜೆಕ್ಷನ್ ಕೊಡುವಂತಹ ರೀತಿಯಲ್ಲಿರುತ್ತೆ. ಓಕೆ, ಅವರ ಮನಸ್ಸಿಗೆ ಹರ್ಟ್ ಆಗೋ ರೀತಿ, ಅವರ ಮನಸ್ಸನ್ನು ನೋಯಿಸುವ ರೀತಿಯಲ್ಲಿ ಈ ರೀತಿ ಮಾತುಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಮಾತಿನ ಬಗ್ಗೆ ಗಮನ ಇರಲಿ. ಓಕೆ, ಆದ್ದರಿಂದ ಈ ಮಾತಿನ ವಿಷಯದಲ್ಲಿ ಕಟಕ ರಾಶಿಯವರು ದ್ವಿತೀಯದಲ್ಲಿ ಮುಖ್ಯವಾಗಿ ಕುಟುಂಬಸ್ಥರ ಮೇಲೆ, ಈ ಕುಟುಂಬಸ್ಥರಲ್ಲಿ ಕುಟುಂಬಸ್ಥರು ಅಂದರೆ ನಿಮ್ಮ ಕುಟುಂಬ ಸದಸ್ಯರು ಬೇರೆ ಬೇರೆ ಇರ್ಬೋದು, ಆದರೆ ಅವರೆಲ್ಲರೂ ನಿಮ್ಮ ಕುಟುಂಬನೇ ತಾನೇ, ಅವರ ಮೇಲೆಯೂ ಈ ಪರಿಣಾಮ ಬೀಳುವುದಕ್ಕೆ ಕಾರಣವಾಗಿರುವುದರಿಂದ ಇಂತಹ ವಿಷಯಗಳಿಗೆ ಮಾತನಾಡುವಂತಹ ಸಂದರ್ಭಗಳಲ್ಲಿ ಹುಷಾರಾಗಿರಬೇಕಾಗಿರುತ್ತೆ. ಇನ್ನು ಯಾವ ವಿಷಯಗಳಲ್ಲಿ ಅನುಕೂಲವಾಗಿದೆ ಅಂದರೆ, ಮುಖ್ಯವಾಗಿ ಈ ಎರಡನೇ ಮನೆ ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ಮನೆ ಆಗಿರುವುದರಿಂದ ನಿಮಗೆ ನಿಮಗೆ ಬರುವಂತಹ ಆದಾಯವಾಗಿರಲಿ, ವ್ಯಾಪಾರದಲ್ಲಿ ಬರುವಂತಹ ಲಾಭಗಳಲ್ಲಾಗಿರಲಿ, ಉದ್ಯೋಗದಿಂದ ಬರುವಂತಹ ವೇತನಗಳಲ್ಲಾಗಿರಲಿ, ಬರುವಂತಹ ಆದಾಯವನ್ನು ಸೇವಿಂಗ್ಸ್ ಮಾಡ್ಕೊಳ್ಳೋದಕ್ಕೆ, ಉಳಿತಾಯ ಮಾಡುವುದಕ್ಕೆ, ಅಥವಾ ಉಳಿತಾಯ ಮಾಡೋಣ, ಹೂಡಿಕೆ ಮಾಡೋಣ, ಇನ್ವೆಸ್ಟ್ಮೆಂಟ್ ಮಾಡೋಣ ಅನ್ನುವಂತಹ ಆಲೋಚನೆಗಳು ಬಂದು ಈ ಸಮಯದಲ್ಲಿ ಅತ್ಯುತ್ತಮ ಸಮಯ ನೋಡಿ. ಕಟಕ ರಾಶಿಯವರಿಗೆ ಏನಾದರೂ ಮುಂದಿನ ದಿನಗಳಿಗೋಸ್ಕರ ಏನಾದರೂ ಒಂದು ಫಂಡ್ ಅಂತ ನಾವು ನಿಮಗೋಸ್ಕರ ಅವಶ್ಯಕತೆಗಳಿಗೋಸ್ಕರ ಮಾಡ್ಕೋಬೇಕು ಅಂದರೆ ಇದು ಅತ್ಯುತ್ತಮ ಕಾಲವಾಗಿರುತ್ತೆ. ಆದ್ದರಿಂದ ನೀವು ಈ ಸಮಯದಲ್ಲಿ ಒಳ್ಳೆಯ ಹೂಡಿಕೆಗಳು ಅಥವಾ ಉಳಿತಾಯಗಳು ಮಾಡುವುದಕ್ಕೆ ಅದ್ಭುತವಾಗಿರುತ್ತೆ. ಇನ್ನು ಈ ಸಮಯದಲ್ಲಿ ಈ ಕಟಕ ಕಟಕ ರಾಶಿಯವರಿಗೆ ಕೇತುಗ್ರಹ ಸಂಚಾರದಿಂದ ಕೆಲವೊಂದು ಸಂದರ್ಭಗಳಲ್ಲಿ ಮನೆಯಿಂದ ದೂರ ಇರುವಂತಹ ಸಂದರ್ಭಗಳು ಬರಬಹುದು. ಯಾಕಂದರೆ ಮನೆಯಲ್ಲಿ ಇರುವಂತಹ ಒಂದು ವಾತಾವರಣ ಆಗಿರಬಹುದು, ಅಥವಾ ಮನೆಯಲ್ಲಿರುವಂತಹ ಒಂದು ಒತ್ತಡ ಆಗಿರ್ಬೋದು, ಮನೆಯಲ್ಲಿರುವಂತಹ ಕೆಲವೊಂದು ವಿಷಯಗಳು ನಿಮಗೆ ಅನುಕೂಲವಿಲ್ಲರುವಂತಹ ಸಂದರ್ಭಗಳಲ್ಲಿ ಕೆಲವೊಮ್ಮೆ ನೀವು ಈ ಮನೆಯಿಂದ ದೂರ ಹೋಗೋಣ ಅಥವಾ ಸಪ್ರೇಟ್ ಆಗೋಣ ಅಥವಾ ಬೇರೆ ಸಿಟಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳೋಣ ಅನ್ನುವಂತಹ ಯೋಚನೆಗಳ ಆಲೋಚನೆಗಳು ನಿಮಗೆ ಈ ಸಮಯದಲ್ಲಿ ಕಾರಣವಾಗುತ್ತೆ. ಮುಖ್ಯವಾಗಿ ಕುಟುಂಬವನ್ನು ಒಂದು ಬಿರುಕು ಮೂಡಿಸಲು, ವಿಚ್ಛಿನ್ನವಾಗಲು ಈ ರೀತಿ ಕೆಲವೊಂದು ಯೋಚನೆಗಳು ಈ ರೀತಿ ಬರ್ತಾ ಇರುತ್ತೆ. ಆದ್ದರಿಂದ ನೀವು ಈ ವಿಷಯಗಳಲ್ಲಿ ಹುಷಾರಾಗಿರಬೇಕಾಗಿರುತ್ತೆ. ಯಾಕಂದರೆ ಮನೆಯಲ್ಲಿರುವಂತಹ ಪರಿಸ್ಥಿತಿಗಳಾಗಿರ್ಬೋದು, ಕುಟುಂಬ ಸದಸ್ಯರ ನಡುವೆ ಇರುವಂತಹ ಅಂಡರ್ಸ್ಟ್ಯಾಂಡಿಂಗ್ ವಿಷಯದಲ್ಲಾಗಿರ್ಬೋದು, ಕಮ್ಯುನಿಕೇಷನ್ ವಿಷಯದಲ್ಲಾಗಿರ್ಬೋದು, ನೀವು ಈ ವಿಷಯಗಳಲ್ಲಿ ಯಾವ ರೀತಿ ನಾನು ಎಸ್ಕೇಪ್ ಮಾಡೋ ಮಾಡಬೇಕಾಗಿರುವಂತಹ ಡ್ಯಾಮೇಜ್ ನಿಮ್ಮ ಮಾತುಗಳಿಂದ ಆಲ್ರೆಡಿ ಮಾತಾಡಿರ್ತೀರ. ಆ ಮಾತುಗಳಿಂದ ನೀವು ಆರಂಭಿಸಿರುವಂತಹ ಆ ಮಾತುಗಳಿಂದ ಇರು ಬಿ ಉಳಿದಿರುವಂತಹ ಕುಟುಂಬ ಸದಸ್ಯರ ನಡುವೆ ಈ ಬೇರೆ ಬೇರೆ ರೀತಿಯಲ್ಲಿ ಚರ್ಚೆಗಳು, ಸಮಾವೇಶಗಳು ನಡೀತಾ ಇರುತ್ತೆ. ಇದರಲ್ಲಿ ಮತ್ತೆ ನಾನು ಇದನ್ನು ಆರಂಭಿಸೋ ಆರಂಭಿಸಿದ್ದು ನಾನು ಮತ್ತೆ ಮಧ್ಯದಲ್ಲಿ ಹೋಗಿ ನಾನೆಲ್ಲಿ ಇದರಲ್ಲಿ ಸಿಗಾಕ್ಕೊಳ್ತೀನಿ ಅನ್ನುವಂತಹ ಒಂದು ಭಯದಿಂದ ನೀವು ಈ ವಿಷಯಗಳಿಂದ ಸ್ವಲ್ಪ ಎಸ್ಕೇಪ್ ಆಗುವುದಕ್ಕೆ, ದೂರ ಇರೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀರ. ಆದ್ದರಿಂದ ಕುಟುಂಬಕ್ಕೆ ದೂರ ಮತ್ತು ಈ ರೀತಿ ಎಸ್ಕೇಪಿಸಮ್ ಸಮಸ್ಯೆಗಳನ್ನು ಎದುರಿಸಿ. ಯಾಕಂದರೆ ಸಮಸ್ಯೆಗಳು ನಿಮ್ಮಿಂದ ಆರಂಭವಾಗಿದೆ ಅಂದರೆ ಅದನ್ನು ನೀವು ಒಳ್ಳೆಯದಾಗುತ್ತೆ ಅನ್ನುವಂತಹ ಸಂದರ್ಭಗಳಲ್ಲಿ ಸಮರ್ಥನೆ ಮಾಡಿಕೊಳ್ಳಿ, ಎಕ್ಸ್ಪ್ಲೈನ್ ಮಾಡಿ ಯಾವ ಉದ್ದೇಶದಿಂದ ಹೇಳಿದ್ದೇವೆ ಅನ್ನುವಂತಹ ವಿಷಯಗಳಲ್ಲಿ ಈ ಸಮಸ್ಯೆಗಳಲ್ಲಿ ಒಂದು ರಾಜಿ ಮಾರ್ಗದ ಮುಖಾಂತರ, ಪ್ರೀತಿ ವಾತ್ಸಲ್ಯದ ಮುಖಾಂತರ ಮಾತ್ರನೇ ನೀವು ಒಂದು ಕುಟುಂಬನ ಕಾಪಾಡ್ಕೋಬೇಕು. ತುಂಬ ದಿನಗಳ ಪ ಕಾಲ ಅವರ ಕೇರ್ ಆಗಿರ್ಬೋದು, ಅವರು ತೋರಿಸುವಂತಹ ಪ್ರೀತಿಯನ್ನು ಪಡಿಬೇಕು ಅಂದರೆ ನೀವು ಈ ಕುಟುಂಬವನ್ನು ಕಾಪಾಡಿಕೊಳ್ಳೋದ್ರಲ್ಲಿ ಸಾಕಷ್ಟು ಕಷ್ಟಪಡಬೇಕಾಗಿರುತ್ತೆ. ಕೆಲವೊಂದು ಸವಾಲುಗಳನ್ನು ಎದುರಿಸಬೇಕಾಗಿರುವಂತಹ ಪರಿಸ್ಥಿತಿಗಳು ಬರಬಹುದು.
ಮುಖ್ಯವಾಗಿ ಇನ್ನು ಈ ಸಂದರ್ಭದಲ್ಲಿ ಈ ಕಟಕ ರಾಶಿಯ ಜೀವನ ಸಂಗಾತಿಗೂ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಆದ್ದರಿಂದ ಅವರ ಆರೋಗ್ಯದ ಕಡೆಗೆ ಕೂಡ ಗಮನ ಕೊಡಬೇಕಾಗಿರುತ್ತೆ. ಈ ಕೇತುಗ್ರಹ ದ್ವಿತೀಯದಲ್ಲಿರುವಂತಹ ಸಂದರ್ಭಗಳಲ್ಲಿ ಈ ರೀತಿ ಸಂಗಾತಿಗೆ ಸಂಬಂಧಪಟ್ಟಿರುವಂತಹ ಏನಾದರೂ ಅನಾರೋಗ್ಯ ಸೂಚನೆಗಳೇನಾದರೂ ಲಕ್ಷಣಗಳು ಏನಾದರೂ ಕಂಡರೆ ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಕೊಡಿಸೋದಾಗಿರ್ಬೋದು, ಮೆಡಿಕೇಷನ್ ಯೂಸ್ ಮಾಡಿಸೋ, ಅವ್ರ ಬಗ್ಗೆ ಸ್ವಲ್ಪ ಕೇರ್ ತಗೊಳ್ಳೋದಾಗಿರಲಿ, ಈ ರೀತಿ ನೀವು ಮಾಡಬೇಕಾಗಿರುತ್ತೆ ಈ ಒಂದು ವರ್ಷದ ಕಾಲ ಕೇತು ಸಂಚಾರದ ಕಾಲದಲ್ಲಿ. ಆದ್ದರಿಂದ ಮುಖ್ಯವಾಗಿ ನಮ್ಮ ಭಾರತ ದೇಶವೇ ಒಂದು ಅವಿಭಾಜ್ಯ ಕುಟುಂಬ ಅಲ್ವಾ, ಅದರಲ್ಲಿ ನಮ್ಮ ಕುಟುಂಬಗಳನ್ನು ಕಾಪಾಡಿಕೊಳ್ಳಲು ಪ್ರತಿಯೊಬ್ಬ ವ್ಯಕ್ತಿಯ ಕರ್ತವ್ಯ ಆಗಿರುತ್ತೆ. ಆದ್ದರಿಂದ ತಾಳ್ಮೆ, ಪ್ರೀತಿ, ಅರ್ಥ ಮಾಡಿಕೊಳ್ಳುವಂತಹ ಒಂದು ಕಾಂಪ್ರಮೈಸ್ ಆಗುವಂತಹ, ಅರ್ಥ ಮಾಡಿಕೊಳ್ಳುವಂತಹ ಒಂದು ಒಳ್ಳೆಯ ಉದ್ದೇಶ ಇದ್ದರೆ ಖಂಡಿತ ಎಲ್ಲ ಕುಟುಂಬಗಳಲ್ಲಿ, ಎಲ್ಲ ಪರಿವಾರಗಳಲ್ಲಿ ಸಂತೋಷ ಯಾವಾಗಲೂ ಹರಿದಾಡ್ತಾ ಇರುತ್ತೆ. ಕಷ್ಟ ಸುಖಗಳಲ್ಲಿ ಕೊನೆಗೆ ಸಪೋರ್ಟ್ ಅನ್ನು ಮಾರಲ್ ಸಪೋರ್ಟ್ ಆಗಿರಲಿ ಸಿಗೋದು ಕುಟುಂಬದಿಂದಲೇ ಅಂತ ಹೇಳುತ್ತಾ ಈ ಕಟಕ ರಾಶಿಯವರಿಗೆ ಮತ್ತಷ್ಟು ವಿಷಯಗಳಲ್ಲಿ ಶುಭವಾಗಲಿ ಅಂತ. ಕೆಲವೊಂದು ಪ್ರತಿಕೂಲ ಫಲಗಳನ್ನು ಕೇತು ಇರುವಂತಹ ಸಂದರ್ಭಗಳಲ್ಲಿ ಬರ್ತಾ ಇದೆ. ಮತ್ತು ಯಾವ ರೀತಿ ಪರಿಹಾರ ಮಾಡಿಕೊಂಡ್ರೆ ಈ ರೀತಿ ಸಮಸ್ಯೆಗಳನ್ನು ಎದುರಿಸಬಹುದು, ಮಾತಿನ ಬಗ್ಗೆ ಗಮನ ಆಗಿರಲಿ, ತಾಳ್ಮೆ ಆಗಿರಲಿ, ಅರ್ಥ ಮಾಡ್ಕೊಳ್ಳುವಂತಹ ಜನ ಆಗಿರಲಿ, ಯಾವ ರೀತಿ ನಮಗೆ ಅನುಕೂಲ ಆಗ್ತಾರೆ ಅಂದರೆ ಈ ಕೇತುಗ್ರಹಕ್ಕೆ ಸಂಬಂಧಪಟ್ಟಿರುವಂತಹ ಪರಿಹಾರವನ್ನು ನೀವು ತಪ್ಪದೇ ಮಾಡಿ. ನಿಮಗೆ ಅನುಕೂಲ ಇದ್ದರೆ ಪ್ರತಿದಿನ ಗಣೇಶನ ದೇವಸ್ಥಾನ ಎಲ್ಲಾದರೂ ಇದ್ದರೆ ಪ್ರತಿದಿನ ಗಣೇಶನ ದೇವಸ್ಥಾನಕ್ಕೆ ಹೋಗಿ ನೀವು ಒಂದು ನಮಸ್ಕಾರ ಮಾಡಿ. ಅಥವಾ ನೀವು ಬುಧವಾರದಂದು, ಈ ಗಣೇಶನ ವಾರದಂದು ಈ ಗರಿಕೆಯನ್ನು ನೀವು ಈ ಗಣೇಶನಿಗೆ ಅರ್ಪಿಸಿದರೆ, ಸಮರ್ಪಿಸಿದರೆ ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ಸಂಕಷ್ಟಹರ ಚತುರ್ಥಿಯಂದು ಗಣೇಶನ ದರ್ಶನ ಮಾಡೋದ್ರಿಂದ ನಿಮಗೆ ಶ್ರೀ ಮಹಾಗಣಪತಿಯ ಆಶೀಸ್ಸುಗಳು, ಗಣಾಧಿಪತಿಯ ನಿಮಗೆ ವಿಷಯಗಳಲ್ಲಿ, ಅನೇಕವಾದಂತಹ ವಿಷಯಗಳಲ್ಲಿ ನಿಮಗೆ ಉತ್ತಮವಾದಂತಹ ಮಾರ್ಗಗಳನ್ನು ನಿಮಗೆ ತೋರಿಸಿಕೊಡ್ತಾರೆ ಶ್ರೀ ಮಹಾಗಣಾಧಿಪ ಅಂತ ಹೇಳುತ್ತಾ ಅಷ್ಟು ಶುಭ ಫಲಗಳು ನಡೆಯುತ್ತೆ, ನಡೆಯಲಿ ಅಂತ ಪರಮಾತ್ಮನನ್ನು, ಪರಮೇಶ್ವರನನ್ನು ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.